ಯಾಕಂದರೆ ಈಗ ಹೊಸದು ಒಂದು ಕಾಮಿಡಿ ಕಿಲಾಡಿ ನಾನು ಬಿಡ್ತಾ ಇದ್ದೀನಿ. ಇಡುವೆ ನೋಡಿ, ಪೂರ್ತಿ ಪೂರ್ತಿ ಇಡುವೆ ನೋಡಿ ಸದ್ಯ.
ಯಾಕ?
ಏನಪ್ಪ?
ಹೋಗ್ ಬರ್ತೀನಿ ಕಣಕ್ಕ.
ಹೊಟ್ಟೆ ಹಸುವೇನೋ, ಒಸಿ ಉಣ್ಕೊಂಡೋಗಪ್ಪ.
ಬ್ಯಾಡ ಕಣಕ್ಕ, ಈಗ ತುಂಬ್ಕೊಂಡಿರೋದೇ ಸಾಕು, ಬರ್ತೀನಿ ಕಣಕ್ಕ.
ಆಯ್ತಪ್ಪ.
ಆ, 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 ಆ.
ಅಲ್ಲಲ್ಲ.
ಕೃಷ್ಣ, ಆ ಲಗ್ನ ಪತ್ರಿಕೆಯಲ್ಲಿ ನಿಮ್ ತಾತನ ಹೆಸರಿದ್ಯಾ ನೋಡು.
ಏನ ಕಿತ್ತೋದ್ ನನ್ ಮಗನ ಹೆಸರು?
ಏಯ್, ಏನ ತಾತನ್ನಾಗೆಲ್ಲ ಅಂತಾರೇನೋ ಮರ್ಯಾದೆ ಇಲ್ದೆ.
ನೀನು ಬಾಯಿ ಬಿಟ್ಟು ಹೇಳ್ದೆ ಏನ್ ಕನ್ಸ ಬೀಳ್ತದೆ ಅವನ ಹೆಸರು ಹೇಳು.
ಗಂಡನ ಹೆಸರು ಹೇಳಿದ್ರೆ ಆಯುಷು ಕಮ್ಮಿ ಆಗುತ್ತಂತೆ.
ಅಬ್ಬಬ್ಬ, ಫಿಗರ್ ತರ ನುಲಿತಾವಳೆ.
ಹೋಗ್ಲಿ ಬಿಡು, ಒಂದ್ ಅಕ್ಷರ ಹೇಳ್ತೀನಿ, ಕಂಡುಹಿಡಿತೀಯಾ?
ಹಾ, ಹೇಳು.
ಸೂ.
ಸೂ ಅಂದ್ರೆ ಸುವರ?
ಏಯ್, ಬಾಯಿ ಮೇಲೆ ಹಾಕ್ತೀನಿ ನೋಡು.
ಏ, ಮತ್ತೆ ಹೇಳಜಿ ಬೇಗ.
ಹೋಗ್ಲಿ ಬಿಡು.
ಏನ್ರಿ?
ಹಾ, ಹೇಳು.
ನಾಳೆ ನನ್ನ ಫ್ರೆಂಡ್ ಮನೆ ಫಂಕ್ಷನ್ ಕೊಂಟೇನ್ರಿ, ಸೀರೆ ತರ್ಬೇಕು, ರೊಕ್ಕ ಕೊಡ್ರಿ.
ಮನ್ಯಾಗ ರಗಡವಲ್ಲ, ಅವೇ ಉಟ್ಕೊಂಡು ಹೋಗಿ, ಮತ್ತ್ಯಾಕ ಸೀರಿ?
ಅವು ಉಟ್ಕೊಂಡದ್ ಎಲ್ಲಾರು ನೋಡ್ಯಾರ, ಒಳ್ಳೊಳ್ಳೆ ಅವೇ ಉಟ್ಕೊಳ್ಳಿ, ಮತ್ತೊಂದ್ ತರ್ತೀನಿ.
ನಿನ್ಗ ಊರಾಗ ಎಲ್ಲಾರು ನೋಡ್ಯಾರ, ಹಂಗಂತೇಳಿ ಮತ್ತೊಂದ್ ಹೆಂಡ್ತಿ ಮಾಡ್ಕೊಂಡ್ ಬರ್ಲೇನು?